ಅಂತಾರಾಷ್ಟ್ರೀಯ ಮಟ್ಟದ ಜಾಲದಲ್ಲಿ ನಡೆಯತಕ್ಕಂತ ಈ ಒಂದು ಹಗರಣ, ಈ ಒಂದು ಹಗರಣದ ಬಗ್ಗೆ ಚೆನ್ನೈನ ಒಂದು ಕಂಪನಿಯಲ್ಲಿ 3 ಕೋಟಿ ರೂಪಾಯಿ ಕೊಟ್ಟು ಪೆನ್ ಡ್ರೈವ್ ಅನ್ನ ಪರ್ಚೇಸ್ ಮಾಡಿ ಮಲೇಷಿಯಾದಲ್ಲಿ ಹೋಗಿ ಅಲ್ಲಿ ಲ್ಯಾಬೊರೇಟರಿನಲ್ಲಿ ಇದನ್ನ ಕಾಪಿ ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಿದ್ದಾರೆ. ಚೆನ್ನೈ ಕಂಪನಿಯಲ್ಲಿ ಏನು 3 ಕೋಟಿ ರೂಪಾಯಿ ಕೊಟ್ಟು ಇವರು ಪರ್ಚೇಸ್ ಮಾಡಿದ್ದಾರೆ. ಮಲೇಷಿಯಾ ಲ್ಯಾಬೊರೇಟರಿನಲ್ಲಿ ಇದನ್ನೆಲ್ಲ ತಯಾರು ಮಾಡಿ ಕಾಪಿಗಳು ಯಾವ್ಯಾವ ರೀತಿ ಮಾಡಬಹುದು, ಅದಕ್ಕೆ ಏನ್ ಸೇರಿಸಬಹುದು ಅಂತಕ್ಕಂಥದ್ದನ್ನೆಲ್ಲರೂ ಕೂಡ ಮಲೇಷ್ಯಾದಲ್ಲಿ ತಯಾರು ಮಾಡಿ ಇದನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಏನ್ ಮಾಡಿದ್ದಾರೆ. ದಿನನಿತ್ಯ ದೇವರಾಜೇಗೌಡರ ಒಂದು ಹೇಳಿಕೆ ಬಂದ ನಂತರ ಪ್ರತಿನಿತ್ಯ ನಿಮ್ಮ ಮಾಧ್ಯಮದಲ್ಲಿ ಬರ್ತಾ ಇದೆ. ಏನಿವತ್ತು ಕಾರ್ತಿಕ್ ಅಂತಕ್ಕಂಥ ಡ್ರೈವರು ಶ್ರೇಯಸ್ ಗೌಡ ಕಾಂಗ್ರೆಸ್ ಅಭ್ಯರ್ಥಿ ಏನಿದ್ದಾರೆ ಹಾಸನದಲ್ಲಿ, ಅವ್ರ ಜೊತೆ ಕೂತು ಊಟ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರಿಗೆ ಚುನಾವಣೆ ಪ್ರಚಾರ ಮಾಡಿರ್ತಕ್ಕಂಥದ್ದು ಇದ್ರೂ ಕೂಡ ಕಾರ್ತಿಕ್ ನನಗೆ ಗೊತ್ತೇ ಇಲ್ಲ ಅಂತಕ್ಕಂಥ ವಿಚಾರವನ್ನು ಅವ್ರು ಏನ್ ಹೇಳಿದ್ದಾರೆ, ಇದೆಲ್ಲವನ್ನು ಕೂಡ SIT ಇಂದ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ಪೊಲೀಸರು ಹೋಗಿ ಮಲೇಷಿಯಾದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಕರ್ನಾಟಕ ಪೊಲೀಸರು SIT ಅವರು ಹೋಗಿ ಚೆನ್ನೈನಲ್ಲಿ ತನಿಖೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೋಸ್ಕರ CBI ತನಿಖೆ ಒಂದೇ ಇದಕ್ಕೆ ಮಾರ್ಗ. ಕರ್ನಾಟಕ ಸರ್ಕಾರ ಕೂಡಲೇ ಇದನ್ನ CBIಗೆ ಒಪ್ಪಿಸಬೇಕು ಅಂತಕ್ಕಂಥ ಆಗ್ರಹವನ್ನ.